ಎಲ್ಲರಿಗೂ ನಮಸ್ಕಾರ. ವಿಶ್ವಕರ್ಮ ಶ್ರೀ ಅಮರಶಿಲ್ಪಿ ಜಕಣಾಚಾರ್ಯರ ಇತಿಹಾಸವನ್ನು ಒಂದ್ಸಾರಿ ನೋಡೋಣ. ತುಮಕೂರಿನಿಂದ 9 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೈದಾಳ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಆಗ ಈ ಊರಿಗೆ ಕ್ರೀಡಾಪುರ ಅಂತ ಕರೀತಿದ್ರು. ಶ್ರೀ ನಾಗಲಿಂಗ ಸ್ಥಿಪತಿಯ ಅದ್ಭುತ ಶಿಲ್ಪಿಯಾಗಿದ್ದರು. ಅವರಿಗೆ ಒಬ್ಬನೇ ಮಗ ಜಕ್ಕಣ್ಣಾಚಾರ್ಯರು. ಚಿಕ್ಕವನ ಇರಬೇಕಾಗ್ಲೇ ತಂದೆಯ ಮಾರ್ಗದರ್ಶನದಲ್ಲೇ ಮಂದಿರ ಶಿಲ್ಪ, ವಾಸ್ತುಶಿಲ್ಪ, ಗಣಿತಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ ಹೀಗೆ ಹಲವಾರು ಅಧ್ಯಯನ ಮಾಡಿದ್ರು. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇದ್ರು. ಇವರಿಗೆ ಶಿಲ್ಪ ಕೆಲಸ ಅಂತಂದ್ರೆ ಎಲ್ಲಿಲ್ಲದ ಪ್ರೀತಿ. ಆಗ ವಯಸ್ಸಿಗೆ ಬಂದಂತ ಜಕಣಾಚಾರ್ಯರಿಗೆ ಮದುವೆ ಆಗುತ್ತೆ. ಹೆಂಡತಿ ಹೆಸರು ಕೂಡ ಛಾಯಾದೇವಿ. ಎಲ್ಲಾದರೂ ಕೆಲಸ ಇದೆ ಅಂದ್ರೆ ಸಾಕು, ಅಲ್ಲಿಗೆ ಹೋಗಿ ನೋಡೋರು. ಹೆಂಡತಿ ಜಕಣಾಚಾರ್ಯರಿಗೆ ಹೇಳ್ತಾರೆ, ನೀವು ಹೀಗೆ ಮಾಡಿಬಿಟ್ರೆ ಹೇಗೆ, ತಿಂಗಳು 2 ತಿಂಗಳು ಅಂತ ಹೋಗ್ಬಿಡ್ತೀರಿ, ಮನೆಯ ಕಡೆ ಗಮನ ಕೊಡಿ ಅಂತಾಳೆ. ಆಗ ಜಕಣಾಚಾರ್ಯರು, ಇಲ್ಲ, ಕೆಲಸ ಅಂದ್ರೇನೆ ಹಾಗೆ, ಸಂಪೂರ್ಣ ಕೆಲಸ ಮುಗಿಯೋವರೆಗೂ ಬರುವಂತಿಲ್ಲ, ಹಿಡಿದ ಕೆಲಸವನ್ನು ಪೂರ್ಣ ಮಾಡಬೇಕು ಅಂತ ಹೇಳಿ ಮನೆ ಬಿಟ್ಟು ಹೋಗೇ ಬಿಡ್ತಾರೆ. ಸೋಮನಾಥಪುರದಲ್ಲಿ ಒಂದು ದೇವಾಲಯ ನಿರ್ಮಿಸ್ತಿರ್ತಾರೆ. ಆಗ ಜಕಣಾಚಾರ್ಯರು ಅಲ್ಲಿ ಬಂದು ಅವರ ಜೊತೆ ತನ್ನ ಕೆಲಸವನ್ನು ಶುರು ಮಾಡ್ತಾರೆ. ಅವರು ಸಣ್ಣ ಪುಟ್ಟ ಶಿಲ್ಪಗಳನ್ನ ಅತ್ಯಮೋಘವಾಗಿ ಕೆತ್ತಿದ್ದನ್ನು ನೋಡಿ ಸಂಪೂರ್ಣವಾಗಿ ಆ ಸೋಮನಾಥಪುರದ ಕೆಲಸವನ್ನು ಜಕಣಾಚಾರ್ಯರಿಗೆ ಒಪ್ಪಿಸಿಬಿಡ್ತಾರೆ. ಅದು 16 ವರ್ಷಗಳ ಕಾಲ ಬೇಕಾಗುತ್ತೆ. ಅಲ್ಲಿಂದ ಹಳೆಬೀಡಿನ ಕೆಲಸವೂ ಜಕಣಾಚಾರ್ಯರಿಗೆ ಒದಗಿ ಬರುತ್ತೆ. ಜಕಣಾಚಾರ್ಯರು ಮನೆ ಬಿಟ್ಟು ಬರುವಾಗ ಹೆಂಡತಿ ಗರ್ಭಿಣಿ ಇರ್ತಾಳೆ. ಆದರೆ ಜಕಣಾಚಾರ್ಯರು ಮನೆಯ ಕಡೆ ಮರೆತೇ ಬಿಡ್ತಾರೆ. ಹಳೆಬೀಡಿನಲ್ಲಿ ಅತ್ಯದ್ಭುತವಾದ ಶಿಲ್ಪಗಳನ್ನು ಕೆತ್ತಾರೆ. ಅದನ್ನು ನೋಡಿದನ ಆಗಿನ ಕಾಲದ ರಾಜ ವಿಷ್ಣುವರ್ಧನ ನೋಡ್ತಾನೆ, ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸಂಪೂರ್ಣ ಹಳೆಬೀಡಿನ ಶಿಲ್ಪ ಕೆಲಸ ಮುಗಿಬೇಕಾದ್ರೆ 18 ವರ್ಷಗಳು. ನಂತರ ರಾಜ ವಿಷ್ಣುವರ್ಧನ ಜಕಣಾಚಾರ್ಯರಿಗೆ ಕರೆಯಿಸಿ, ನೀವು ನಮಗೆ ಒಂದು ದೇವಾಲಯವನ್ನ ನಿರ್ಮಿಸಿ ಕೊಡಬೇಕು, ಯಾಕಂದ್ರೆ ನಾನು ನಿಮ್ಮ ಶಿಲ್ಪಕಲೆಯನ್ನು ನೋಡಿ ನಾನು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀನಿ, ಹಾಗಾಗಿ ನನಗೆ ಒಂದು ದೇವಾಲಯವನ್ನ ನಿರ್ಮಿಸಿ ಕೊಡಿ ಅಂತ ಕೇಳ್ತಾರೆ. ಅದು ಹಿಂದೆ ಯಾರೂ ಕೆತ್ತಿರಬಾರ್ದು ಅಂತ ದೇವಾಲಯ ಬೇಕು ಅಂತಾರೆ. ಅದನ್ನು ಕೂಡ ಒಪ್ಕೊಳ್ತಾರೆ. ಅದು ಎಲ್ಲಿ ನಿರ್ಮಿಸಬೇಕು ಅಂದಾಗ ಮಂತ್ರಿಗಳು, ಇಲ್ಲಿ ನಮ್ಮ ಪಕ್ಕದಲ್ಲಿ ಪಾಳೆಗಾರರಿಗೆ ಸಂಬಂಧಪಟ್ಟ ಜಾಗದಲ್ಲಿ ದೇವಾಲಯವನ್ನು ಕಟ್ಟೋಣ ಸ್ವಾಮಿ, ನಮ್ಮ ರಾಜ್ಯದಲ್ಲಿ ಕಟ್ಟಿದರೆ ಬೇರೆ ರಾಜ್ಯರು ನಾಶ ಮಾಡಬಹುದು, ಆದರೆ ಪಾಳೆಗಾರರಿಗೆ ಒಳಪಟ್ಟ ಜಾಗದಲ್ಲಿ ನಿರ್ಮಿಸೋಣ ಅಂತ ಹೇಳಿ ಒಪ್ಪಿಗೆ ಪಾಳೆಗಾರರಿಗೆ ಕರೆಯಿಸಿ ಮಾತಾಡ್ತಾರೆ. ಅವರು ಒಂದು ಷರತ್ತಿಡ್ತಾರೆ, ನೀವು ದೇವಾಲಯ ಮಾಡಿದರೆ ನಮ್ಮದು ಅಭ್ಯಂತರವಿಲ್ಲ, ಆದರೆ ಆ ದೇವಸ್ಥಾನದಲ್ಲಿ ಮುಂದೆ ತೇರನ್ನ ನಿರ್ಮಿಸಿ ತೇರನ್ನ ಎಳೆಯಬೇಕಾದ್ರೆ ಆ ತೇರನ್ನ ಎಳೆಯುವ ಜವಾಬ್ದಾರಿ ನಮಗ್ ಬೇಕು ಅಂತಾರೆ. ಅದೇ ರೀತಿ ಇಬ್ಬರೂ ಒಪ್ತಾರೆ. ಮುಂದೆ ದೇವಾಲಯವನ್ನ ಕಟ್ಟೋದಕ್ಕೆ ಜಕಣಾಚಾರ್ಯರು ಶುರು ಮಾಡ್ತಾರೆ. ಆ ಕೆಲಸವನ್ನ ಮಾಡಬೇಕಾದ್ರೆ ಜಕಣಾಚಾರ್ಯರಿಗೆ ಸೇವಕರ ಪಕ್ಕದಲ್ಲಿ ಒಂದು ಬುಟ್ಟಿಯನ್ನ ಹಿಡಿದು ನಿಲ್ತಾರೆ. ಯಾಕಂದ್ರೆ ಅವರು ಹಗಲು ರಾತ್ರಿ ಕೆಲಸವನ್ನ ಮಾಡ್ತಾರೆ. ರಾತ್ರಿಯ ಸಮಯ ನಿದ್ರೆ ಬರಬಾರದು ಅಂತ ಎಲೆಯನ್ನ ಜಗಿಯೋದು, ಆ ಬುಟ್ಟಿಯೊಳಗೆ ಉಗಿಯೋದು. ಹೀಗೆ ಮಾಡ್ಬೇಕಾದ್ರೆ ಸ್ವತಃ ಮಹಾರಾಜರು ವಿಷ್ಣುವರ್ಧನ ಬುಟ್ಟಿಯನ್ನ ಹಿಡಿದು ನಿಂತಿರ್ತಾರೆ. ಅವರು ಜಕಣಾಚಾರ್ಯರು ಆ ಕಡೆ ನೋಡೋದೇ ಇಲ್ಲ. ಮಹಾರಾಜರು ಹಾಕಿಕೊಂಡ ಬಟ್ಟೆಯನ್ನು ನೋಡಿದ್ರೆ ಕೆಂಪಾಗಿ ಹೋಗಿರುತ್ತೆ. ಒಂದು ಕ್ಷಣ ಜಕಣಾಚಾರ್ಯರು ನೋಡಿದ್ರಂತೆ. ನೋಡಿದ ತಕ್ಷಣ ಗಾಬರಿಯಾಗಿ, ಸ್ವಾಮಿ ನೀವು ಏನಿದು ಅಂತ ಕೇಳಿದಾಗ ಮಹಾರಾಜ ಹೇಳ್ತಾರೆ, ನೀವು ನಿಮ್ಮ ಕೆಲಸ ಮಾಡಿ, ನಿಮ್ಮ ಕೆಲಸ ನೋಡಿ ನಾನು ಮಗ್ನನಾಗಿ ಹೋದೆ, ಹಾಗಾಗಿ ಇದು ಯಾವ ಲೆಕ್ಕ ಅಂತಾರೆ. ಅಂದ್ರೆ ಅಷ್ಟು ಅದ್ಭುತವಾದ ಶಿಲ್ಪಗಳು ಮಹಾರಾಜ ವಿಷ್ಣುವರ್ಧನ ಹೇಳ್ತಾರೆ. ಜಕಣಾಚಾರ್ಯ, ನಾನು ದೇವಾಲಯ ನಿರ್ಮಿಸಿ ಕೊಡಿ ಅಂತ ಹೇಳಿದೆ ಜಕಣಾಚಾರ್ಯ, ಆದ್ರೆ ನೀವು ದೇವಲೋಕವನ್ನೇ ಧರೆಗೆ ತಂದಿದ್ದೀರಲ್ಲ ಅಂದ್ರಂತೆ. ಸಂಪೂರ್ಣವಾಗಿ ಮುಗಿಯುವ ಹಂತವದು. ಆಗ ಜಕಣಾಚಾರ್ಯರು ಮನೆ ಬಿಟ್ಟು ಬರುವಾಗ ಗರ್ಭಿಣಿ ಇದ್ದ ಹೆಂಡತಿ ಗಂಡು ಮಗನಿಗೆ ಜನ್ಮ ನೀಡಿರ್ತಾಳೆ. ಆ ಮಗುವಿನ ಹೆಸರೇ ಡಂಕಣಾಚಾರ್ಯ. ಮಗನೂ ಕೂಡ ಅಪ್ಪನಂತೆ ಶ್ರೇಷ್ಠ ಶಿಲ್ಪಿಯಾಗಿದ್ರು. ಎಲ್ಲರೂ ನಿಮ್ಮ ತಂದೆ ಎಲ್ಲಿ ಅಂತ ಕೇಳಿದಾಗ ತಾಯಿ ಛಾಯಾದೇವಿ ಹತ್ತಿರ ಬಂದು ಕೇಳ್ತಾನೆ, ಅಮ್ಮ ನಮ್ಮ ತಂದೆಯನ್ನ ಕೇಳ್ತಾ ಇದ್ದಾರೆ, ನಮ್ಮ ತಂದೆ ಎಲ್ಲಿ ಅಂತ ಕೇಳಿದಾಗ, ನಿಮ್ಮ ತಂದೆ ಶ್ರೇಷ್ಠ ಶಿಲ್ಪಿ, ಅವರು ನಾನು ಶಿಲ್ಪಕಲೆಗಾಗಿಯೇ ನನ್ನ ಉಸಿರು ಅಂತ ಹೇಳಿ ಹೋಗ್ಬಿಟ್ರು ಅಂತ ಹೇಳ್ತಾಳೆ. ಹಾಗಿದ್ರೆ ನಾನು ಅಪ್ಪನನ್ನ ಹುಡುಕಿಕೊಂಡು ಬರ್ತೀನಿ ಅಂತ ಅಮ್ಮನ ಆಶೀರ್ವಾದ ಪಡೆದು ಹುಡುಕುತ್ತಾ ಹೋಗ್ಬಿಡ್ತಾನೆ. ಅಲ್ಲಿಂದ ಹಳೆಬೀಡಿಗೆ ಬಂದು ಅಲ್ಲಿ ಎಲ್ಲ ನೋಡಿದ ಮೇಲೆ ಕೇಳ್ತಾನೆ, ಯಾರು ಈ ಶಿಲ್ಪಗಳನ್ನು ಕೆತ್ತಿದ ಶಿಲ್ಪಿ ಅಂತ. ಆಗ ಅಲ್ಲಿರೋರು ಅವರು ಬೇಲೂರಿನಲ್ಲಿ ಒಂದು ದೇವಾಲಯ ನಿರ್ಮಾಣ ಮಾಡ್ತಿದ್ದಾರೆ, ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾರೆ. ಅಲ್ಲಿಂದ ಬೇಲೂರಿಗೆ ಬಂದು ಹೊರಗಡೆಯಿಂದ ಎಲ್ಲ ನೋಡ್ತಾನೆ, ನೋಡ್ತಾ ನೋಡ್ತಾ ಮೈಮರೆತು ಬಿಡ್ತಾನೆ. ಅಲ್ಲಿಂದ ಗರ್ಭಗುಡಿ ಒಳಗೆ ಕೆಲಸ ನಡೀತಾನೆ ಇರುತ್ತೆ. ಮೂರ್ತಿ ಅದು ನಾನು ನೋಡ್ಬೇಕು ಅಂತ ರಾಜಭಟರಿಗೆ ಕೇಳ್ತಾನೆ. ಆದ್ರೆ ರಾಜಭಟರು ಡಂಕಣಾಚಾರ್ಯನನ್ನ ಬಿಡೋದಿಲ್ಲ. ಆಗ ಮಹಾರಾಜರ ಹತ್ತಿರ ವಿಷಯ ತಿಳಿಸ್ತಾರೆ. ಈ ಹುಡುಗ ಒಳಗಡೆ ಹೋಗ್ಬೇಕು ಅಂತ ಕೇಳ್ತಾನೆ ಸ್ವಾಮಿ ಅಂತಾರೆ. ಏನು ಹುಡುಗ ಕೇಳ್ತಾನೆ, ಬಿಡಿ ನೋಡ್ಲಿ ಅಂತ ಮಹಾರಾಜರು ನೋಡ್ತಾ ನೋಡ್ತಾ ಗರ್ಭಗುಡಿಯಲ್ಲಿರುವ ಚನ್ನಕೇಶವನ ಮೂರ್ತಿಯನ್ನು ಕೂಡ ನೋಡ್ತಾನೆ ಡಂಕಣಾಚಾರ್ಯ. ನೋಡಿ, ಮೂರ್ತಿ ಅತ್ಯದ್ಭುತವಾಗಿತ್ತು. ನೋಡಿ ಸ್ವಲ್ಪ ಸಮಯದ ನಂತರ, ಮಹಾರಾಜರೇ, ಈ ಮೂರ್ತಿ ಪ್ರತಿಷ್ಠಾಪನೆಗೆ ಯೋಗ್ಯವಾಗಿಲ್ಲ. ಯಾಕೆ? ಇಲ್ಲಿ ಇಲ್ಲ ಮಹಾರಾಜರೇ, ಇದು ಭಿನ್ನವಾಗಿದೆ ಅಂತಾನೆ. ಆ ಏನಿದು ಅಂತ ಹೇಳಿ ಜಕಣಾಚಾರ್ಯರನ್ನ ಕರೆಸಿ ಅವರ ಮುಂದೆ ನಿಲ್ಲಿಸ್ತಾನೆ. ಆಗ ಜಕಣಾಚಾರ್ಯರು ಹಾಗೂ ಡಂಕಣಾಚಾರ್ಯರು ಇಬ್ಬರದು ಮುಖಭೇಟಿ ಆವಾಗಲೇ ಆಗೋದು. ಆಗ ಜಕಣಾಚಾರ್ಯರು, ಈ ಮೂರ್ತಿ ಭಿನ್ನವಾಗಿದೆ ಅಂತ ನೀನು ನಿರೂಪಿಸಿದ್ರೆ ನಾನು ನನ್ನ ಕೈಯನ್ನೇ ಕಡಿದುಕೊಳ್ತೇನೆ ಅಂತ ಹೇಳ್ಬಿಡ್ತಾನೆ. ನನ್ನ ಜೀವನವನ್ನೇ ನಾನು ಈ ಶಿಲ್ಪಕಲೆಗಾಗಿ ಮುಡುಪಾಗಿಟ್ಟಿದ್ದೇನೆ. ಸೋಮನಾಥಪುರದಲ್ಲಿ 16 ವರ್ಷ.
ಹಳೆಬೀಡಿನಲ್ಲಿ 18 ವರ್ಷ, ಬೇಲೂರಿನಲ್ಲಿ ಇಲ್ಲಿಗೆ 26 ವರ್ಷಗಳ ಮಾಡಿದ್ದೀನಿ, ಅದು ನನಗೆ ಇದು ಸವಾಲು ಅಂತ ಹೇಳ್ತಾನೆ. ಆಗ ಡಂಕಣಾಚಾರ್ಯ ರಾಜರಿಗೆ ಶ್ರೀಗಂಧವನ್ನ ತೇದು ಈ ಮೂರ್ತಿಗೆ ಹಚ್ಚಿರಿ ಅಂತ ಹೇಳ್ತಾನೆ. ಹಚ್ಚಿದ 2 ದಿನಗಳ ಬಿಟ್ಟ ನಂತರ ನೋಡೋಣ ಅಂತ ಹೇಳ್ಬಿಡ್ತಾನೆ. ಅದೇ ರೀತಿ ಮಾಡ್ತಾರೆ. ಮಾಡಿದಾಗ ಆ ಮೂರ್ತಿ ಎಲ್ಲವೂ ಒಣಗಿರುತ್ತೆ, ಆದರೆ ನಾಭಿಯ ಭಾಗ ಮಾತ್ರ ಹಸಿಯಾಗಿರುತ್ತೆ. ಅಲ್ಲಿ ಒಂದು ಪೆಟ್ಟು ಹಾಕಿದಾಗ ಒಳಗಡೆ ಕಪ್ಪೆ, ಮರಳು ಮತ್ತು ನೀರು. ಆಗ ತಕ್ಷಣ ಏನಿದು ಅಂತ ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ. ನೀನು ಯಾರು ಅಂತ ಕೇಳ್ತಾರೆ. ನಾನು ಒಬ್ಬ ಶಿಲ್ಪಿಯ ಮಗ. ಅವರು ನಡೆದದ್ದನ್ನೆಲ್ಲ ಹೇಳ್ತಾರೆ. ಆಗ ಗೊತ್ತಾಗುತ್ತೆ ಜಕಣಾಚಾರ್ಯರಿಗೆ ಡಂಕಣಾಚಾರ್ಯ ನನ್ನ ಮಗನೆಂದು ತಿಳಿಯುತ್ತೆ. ಇಬ್ಬರು ಆಲಿಂಗನ ಮಾಡಿಕೊಂಡು ಪ್ರೀತಿಯಿಂದ ತಬ್ಕೊಂಡು ಜಕಣಾಚಾರ್ಯರು ಹೇಳಿದಂತೆ ತನ್ನ ಬಲಗೈಯನ್ನ ಕಡಿದುಕೊಂಡು ಬಿಡ್ತಾರೆ. ಮತ್ತೊಂದು ಶಿಲ್ಪ ಚನ್ನಕೇಶವನ ಮೂರ್ತಿಯನ್ನು ಕೆತ್ತಾರೆ. ಇದು ಎರಡನೇ ಮೂರ್ತಿ. ಈ ಮೂರ್ತಿಯ ಕಲ್ಲು ಎರಡು ಭಾಗವಿದೆ. ನಾಭಿಯಿಂದ ಕೆಳಗಡೆ ಪುರುಷ ಕಲ್ಲು, ನಾಭಿಯಿಂದ ಮೇಲೆ ಸ್ತ್ರೀ ಕಲ್ಲು. ಒಂದನೇ ಮೂರ್ತಿ ಕಪ್ಪೆ ಚೆನ್ನಿಗರಾಯ ಅಂತ ಕರೀತಾರೆ ಈಗಲೂ ಕೂಡ. ನಂತರ ತಂದೆ ಮಗನು ಮಲಗಿರ್ಬೇಕಾದ್ರೆ ಕನಸಲ್ಲಿ ಸಾಕ್ಷಾತ್ ದೇವರೇ ಬಂದು ಚನ್ನಕೇಶವನೇ ಹೇಳ್ತಾನೆ, ನಿನ್ನಿಂದ ನನಗೆ ಯಾವುದೇ ತೊಂದರೆಯಾಗಿಲ್ಲ, ಹಾಗಾಗಿ ನೀನು ನಿನ್ನ ಊರಿನಲ್ಲಿ ಮತ್ತೊಂದು ಚನ್ನಕೇಶವನ ಮೂರ್ತಿಯನ್ನ ಕೆತ್ತುವಂತವನಾಗು, ನಿನ್ನ ಕೈಯನ್ನು ಮರಳಿ ಕೊಡ್ತೇನೆ ಅಂತೇಳಿ ಮಾಯವಾಗಿಬಿಡ್ತಾನೆ. ಆಗ ರಾಜ ವಿಷ್ಣುವರ್ಧನ ಮುಂದೆ ಹೇಳಿದಾಗ, ಆಯ್ತು ಹಾಗಿದ್ರೆ ನಾನೇ ನಿನಗೆ ಒಂದು ಕಲ್ಲು ಕೊಡ್ತೀನಿ ಅಂತ ಹೇಳಿ ಅವರನ್ನ ಬೀಳ್ಕೊಡ್ಬೇಕಾದ್ರೆ ಶ್ರೀ ಅಮರಶಿಲ್ಪಿ ಜಕಣಾಚಾರ್ಯ ಅಂತ ಹೇಳಿ ರಾಜ ವಿಷ್ಣುವರ್ಧನ ಬಿರುದನ್ನ ಕೊಡ್ತಾನೆ. ಅಲ್ಲಿಂದ ಕ್ರೀಡಾಪುರಕ್ಕೆ ಬಂದು ಮೂರ್ತಿಯನ್ನ ಡಂಕಣಾಚಾರ್ಯರ ಸಹಾಯ ಪಡೆದು ಇಬ್ಬರೂ ಸೇರಿ ಕೆತ್ತನೆ ಮಾಡಿದ ಚನ್ನಕೇಶವನ ಮೂರ್ತಿ ಈಗಿನ ಕೈದಾಳದಲ್ಲಿದೆ. ಅಂದರೆ ಕ್ರೀಡಾಪುರ ಅಂತ ಇದ್ದ ಹೆಸರು ಜಕಣಾಚಾರ್ಯರಿಗೆ ಮರಳಿ ಕೈ ಬಂದಿದ್ದಕ್ಕೆ ಕೈದಾಳ ಅಂತ ಹೆಸರು ಬಂದಿದೆ. ಇಂದಿಗೂ ಕೂಡ ಮುಂದೆಂದೂ ಕೂಡ ಅಮರ ನಮ್ಮ ಅಮರ ಶಿಲ್ಪಿ ಜಕಣಾಚಾರ್ಯರು. ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು.